ಅವನ ಕೈಯನ್ನ ಪಾರಾಯಿ ಬಂದಂಗ ಆತು. ಏನ್ ಹೇಳ್ತು ಯಪ್ಪ, ನಮ್ಮ ಅಪ್ಪ ಸುಳಿ ಮಗ ಎಕಡೆ ತಂದು ಗಂಟು ಹಾಕಿದ್ನೋ ಏನು, ಒಳ್ಳೆ ಡಾಂಬರ್ ಬ್ಯಾರಲ್ ಬ್ಯಾರಲ್ ಇದ್ದಂಗ ಅದಾಳ. ಉಶ್ಯಪ್ಪ, ನಾನೊಬ್ಬ ಅಜ್ಞಾನ್ ಫೋಟೋಗ್ರಾಫರ್. ಮುಂಜಾನೆ ಹಿಡಿದು ಸಂಜೆ ತನ ಬಂದು ಬಂದವ್ರು ತೊಳೆಯೋದು ಹೊಡೆಯೋದು ಹೊಡೆಯೋದು ತೊಳೆಯೋದು ಮಾಡಿ ನಾಲ್ಕು ಕಾಸು ಮಾಡ್ಕೊಂಡು ಹೋಗ್ಬೇಕಂದ್ರ ಇದ್ದಿದ್ದೆಲ್ಲ ಸಂತಿ ತಂದು ನನ್ನ ಹೆಂಡ್ತಿ ಅದಾಳಲ್ಲ ತಿಂದು ಖಾಲಿ ಮಾಡಿ ಕುಂದಿರ್ತಾಳ. ಏನ್ ಹೇಳ್ತು ಯಪ್ಪ, ಉಶ್. ಇನ್ ಆಕಿ ಅಲ್ಲೇ ಬೀಳಿ, ಆಕಿ ನಾ ಬಿಟ್ಟು ಓಡಿ ಬಂದೀನಿ. ಇನ್ ಆ ಊರ್ ಕಡೆ ತಲಿ ಹಾಕಿ ಸುದ್ದಕ್ಕೆ ಮಲಗಲ್ಲ. ಯಾಕಂದ್ರ ಇಲ್ಲೇ ಒಂದು ನೋಡಿ ಇಲ್ಲೇ ಒಂದು ನೋಡಿ ಜೇಂಡೆ ಹಾಕ್ತೀನಿ.
ಲಗಡ್ಸಿ ನನ್ನ ವ್ಯಾಪಾರಕ್ಕ ಹೊಂಟ, ಲಗಡ್ಸಿ ನಾನು ವ್ಯಾಪಾರಕ್ಕ ಹೊಂಟ.
ಪ್ರೀತಿಯ ಪಾರು, ಪ್ರೀತಿಯ ಪಾರು, ಕುಡಿಸಿದೆ ದಾರು, ಹೋದ ಹೋದ ನೀವಂಟ ಗಂಡನ ಕಾರು. ಏ ಮದುವೆಯಾದ ಅನಾಹುತ ಗೆಳತಿ ನೀ ಕುಂತ ಗಂಡನ ಕಾರು.
ವಾಟಿಕ ಶಾಂಪೂ ಹಚ್ಚಿದೊಳಗ ಸಂಜೆ ನಳತಾವ ಕೂದಲ. ಕರೆಯಾಕತ್ತಿದ್ದೇನು ಬಂದು ಬರ್ರಿ ಯಾರು?
ಏ ಹುಡುಗಿ, ಏ ಹುಡುಗಿ, ಸಾರಿ ಹುಡುಗಿ, ಸಾರಿ, I am so sorry ಹುಡುಗಿ.
ಹಾ, ಏನು? ಯಾಕ? ಏ ಪರವಾಗಿಲ್ಲ ಕಣ.
ನಿನ್ನ ಬೇಕಂತ ಡಿಕ್ಕಿ ಹೊಡಿಲಿಲ್ಲ.
ಹಾ,
ನಮ್ಮ ಗುರು ಮೆಗಾ ಸ್ಟಾರ್ ಚಿರಂಜೀವಿ ರಿಕಾರ್ಡ್ ಗುಂಗ್ನಾಗ ಹೊಡೆದು ನೋಡ ಡಿಕ್ಕಿ, ಹೊಡೆದು ನೋಡ.
ಅಯ್ಯಯ್ಯೋ ದೋಸ್ತ ಬಾಲ್ಲಿ. ನಾನ್ ಮತ್ತೆ ಬಂದ್ ಮೊದಲಾಕ್ ಕುಂತಿ ಅಲ್ಲ. ಚಿರಂಜೀವಿ ರಿಕದಂದ್ರ ನಾ ಹಂಗದ. ಅವ್ನು ಹಚ್ಕೊಂಡು ಮೈ ಮಕ್ಕಳು ಕುಣಿಯಕತ್ರ ಸಾಕು, ಯಾರ ಬಂದ ಬಡ್ರ ಒಟ್ಟ ಗೊತ್ತಾಗುದಿಲ್ಲ ನೋಡು.
ಏ ಏ ಏ ಏ ಯಾಕ ನೀನು ನನ್ನ ಬಡಿಬೇಕಂತ ಮಾಡಿ ಏನ?
ನಾ ಅಂದನು, ನಾ ಏನ್ರ ಬಡ್ತೀನಿ ಅಂದನು? ನಾ ಯಾಕೆ ನೀನು ಬಡಲಿ? ನಾ ಸ್ವಲ್ಪ ಕೇಳ್ತೀನಿ ಅಂದೆ. ಹೌದು, ಅದು ಯಾವ ರೆಕಾರ್ಡ್ ಕೇಳೋದು?
ಮುಟ್ಟ ಮೇಸ್ತ್ರಿ, ಮುಟ್ಟ ಮೇಸ್ತ್ರಿ, ಗ್ಯಾಂಗ್ ಲೀಡರ್.
ಏನು ಜಾಂಗ್ಲಿನ ರೆಕಾರ್ಡ? ಯಾರ? ನಾ ಸ್ವಲ್ಪ ಕೇಳ್ತೀನಿ ಯಾರ?
ಈಗ
ಏನ್ ಮಾಡ್ಬೇಕಿದನ? ಏನ್ ಮಾಡ್ಬೇಕಿದನ? ಏನ ಒಳಗಕ್ಕ ಎಲ್ಲ
ಹಾಕೋ ಕಿವ್ಯಾಗ.
ಅಲ್ಲಿ ಕೇಳಬೇಕು ಅಂದೇನು? ನಾ ಬ್ಯಾರೆ ವಿಚಾರ ಮಾಡಿದ್ದೆ, ಸ್ವಲ್ಪ ಸೈಡ್ ಆಗ, ಯಾಕಂದ್ರೆ ಡಿಸ್ಟರ್ಬ್ ಆಗ್ಬಾರ್ದು ನಂಗೆ ರೆಕಾರ್ಡ್ ಒಳಗ ಮುಂದೆ.
ಏ ಏ ಏ ಏ
ಹಾಯ್ ರಬ್ಬ, ಹಾಯ್ ರಬ್ಬ, ಹಾಯ್ ಹಾಯ್ ರಬ್ಬ, ಹಾಯ್ ರಬ್ಬ, ಹಾಯ್ ರಬ್ಬ.
ಏ ಏ ಏ ನೀನು ಕುಣಿಯಕ್ಕೆ ಶುರು ಮಾಡ್ದೆ ಅಲ್ಲ?
ಏನಂದ್ರೆ
ಏ ನೀನು ಕುಣಿಯಕ್ಕೆ ಶುರು ಮಾಡ್ದೆ ಅಲ್ಲ ಅಂದೆ.
ಹೌದು, ಮತ್ತೆ ಚಿರಂಜೀವಿ ರೆಕಾರ್ಡ್ ಅಂದ್ರೆ ಸಾಕು, ಹಾಕೊಂಡು ಕಿವಿಯಾಗ ಒಂದು ನಮೂನಿ ಕೊಂಡನ ಚಾಲು ಆಗುತ್ತೆ. ಹೌದು, ಇದು ನೀ ಎಲ್ಲಿ ತಂದಿಯಪ್ಪಿ?
ಏ ಈ ಕ್ಯಾಶೀಟ ನಮ್ಮ ಗುರು ಮೆಗಾಸ್ಟಾರ್ ಚಿರಂಜೀವಿ ಕಾಶಿನಾಥ್ ಸಾವ್ಕಾರ್ ಕೊಟ್ಟಾನ,
ಯಾರ ಕೊಟ್ರ?
ಕಾಶಿನಾಥ್ ಸಾವ್ಕಾರ್ ಕೊಟ್ಟಾನ ಅನ್ನಿ.
ನೀ ಯಾವಾಗ ಅಲ್ಲಿಗೆ ಹೋಗಿದ್ದಿ?
ಅವನ ಹತ್ರ ನಾ ಯಾಕೆ ಹೋಲ್ಯ? ಅವನ ನನ್ನ ಹತ್ರ ಬಂದಾನ.
ಓಹೋ, ನೀ ಅಂದ್ರೆ ಯಾರ?
ನಾ ಅಂದ್ರೆ ಏನತ್ತಿದ್ದೀನಿ? ನಾ ಅಂದ್ರೆ ಏನತ್ತಿದೆ?
ಏನಂತ ತಿಳ್ಕೊಬೇಕು?
ನಟ, ನಿರ್ದೇಶಕ, ನಿರ್ಮಾಪಕ ಗಣೇಶ್ ಕುಮಾರ್ ಚಿರಂಜೀವಿ ಕಾಶಿನಾಥ್ ಸಾವ್ಕಾರ್ ಹೀರೋ ಮಾಡಿದ್ಯಾರು?
ಓ, ಯಾರ?
ಅದ ನಾನ.
ಇದ ಪೀಟರ್ ಮಾಮ ನಾವು ಹೀರೋ ಮಾಡಿದ್ವಿ.
ನಾನ.
ಹಾ, ಯಾಕ ಮತ್ತ ನಂಗೆ ನೀ ಏನು ಮಾಡ್ತಿ?
ನೀ ಹ್ಞೂ ಅಂದ್ರ, ನೀ ಹ್ಞೂ ಅಂದ್ರ, ನೀ ಹ್ಞೂ ಅಂದ್ರ ನಿನ್ನೂ ಮಾಡ್ತೀನಿ.
ಹಾ, ನಾ ಹ್ಞೂ ಅಂದ್ರ ಹ್ಮ್ ಏನು ಏನ್ ಮಾಡ್ತಿ? ಕುಸಾಲೆ
ಹೀರೋಯಿನ್ ಹೀರೋಯಿನ್
ಮಾಸ್ತರ ಮುಂದ್ ಕುಂತ್ ಚಲೋ ಕೊಡ್ತೀಯಪ್ಪ, ಇಲ್ಲ ಅಂದ್ರೆ ಬಳಸ ನಮ್ಮ ನಾವು. ಅಂದ್ರ ನೀನು ಚಿತ್ರಕಥೆ ನಿರ್ದೇಶಕ ನಿರ್ಮಾಪಕ ನಿನ್ನ ಹೆಸರು ಗಣೇಶ ಅಲ್ಲನ?
ಹೌದು, ಗಣೇಶ ಅಷ್ಟೇ ಅಲ್ಲ, ಚಿತ್ರಕಥೆ ನಿರ್ದೇಶಕ ನಿರ್ಮಾಪಕ ಗಣೇಶ್ ಕುಮಾರ್ ಅಷ್ಟೇ ಅಲ್ಲ, ಕೆಲವೊಂದು ಪಿಕ್ಚರ್ದ ಪಾತ್ರನು ಮಾಡೀನಿ.
ಏನು ನೀನು ಪಿಕ್ಚರ್ನ ಪಾತ್ರ ಮಾಡಿ?
ಹೂನಾ?
ಅಯ್ಯಪ್ಪ, ನಿನ್ನ ಮೊದಲು ನಾ ಎದ್ರಾಗ ನೋಡೇನಿಲ್ಲ ಯಪ್ಪ.
ಏ, ನಾ ತೆಗೆದ ಸಿನಿಮಾ ಇತ್ತ ಬರುದಿಲ್ಲ ಅವು.
ಹ್ಮ್
ಬರೇ ಬೆಂಗಳೂರದಾಗ ಅಷ್ಟೇ ಹತ್ತವ ಹುಡುಗಿ, ಅಷ್ಟೇ ಹತ್ತವು.
ಹೌದಾ? ಅಂತದ್ದು ಯಾವ ಸಿನಿಮಾ ತೆಗ್ದಿ ನೀನು?
ನಂಬರ್ 1 ಹೋಗದದ ಹೋಗದದ, ಎತ್ತದದ, ಹೊಡೆದದ, ಬರದದ.
ಯಾವುದು? ಇದು ಸಿನಿಮಾದ ಹೆಸರ ಇದು?
ಹಾ, ಸಿನಿಮಾ ಹೆಸರ.
ನಾವಲ್ಲ ಯಾವ.
ನಂಬರ್ 2 ಕರಿ ಡಾಂಬರ್ ಬ್ಯಾರಲ್.
ಯಾವುದು? ಕರಿ ಡಾಂಬರ್ ಬ್ಯಾರಲ್ಲ.
ನಂಬರ್ 3 ತಂದಿದ್ದೆಲ್ಲ ತಿಂದು ಬೀಳವ.
ಯಾವಪ್ಪ ಅದು?
ಇವು ಮೂರು ಸಿನಿಮಾ ತೆಗ್ದಿನ ಹುಡುಗಿ, ಮೂರ ಸಿನಿಮಾ ತೆಗ್ದಿನಿ.
ನೀ ಅಂದಂಗ ದೋಸ್ತ ಎಲ್ಲಾರು ತಿಂದು ಬಿದ್ದಾರ ಈಗ. ಯಾಕಂದ್ರೆ ಯಾಕೋ ಸೌಂಡ ಬರಲ್ಲ, ಹಾಗೆ ಸ್ವಲ್ಪ ಹೆಂಗ್ ನೋಡಕತ್ತೀನಿ. ಹೋಗ್ಲಿ ಬಿಡು. ಗಣೇಶ ಗಣೇಶ ಗಣೇಶ, ಮತ್ ನನ್ನ ಸಿನಿಮಾ ಹೀರೋನ್ ಮಾಡ. ಯಾಕಂದ್ರೆ ನನ್ನ ಸಿನಿಮಾ ಹೀರೋನ್ ಆಗ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಆಸೆ ಐತಪ್ಪ ನನಗಂತ್ರ. ಒಂದಿನ ಈ ತರಕಾರಿ ಪುಟ್ಟಿ ಹೊತ್ಕೊಂಡು ತಿರುಗಿ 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 ಅವನ ಸಾಕ ಹೋಗಿತ್ತು ನೋಡ್ ದೋಸ್ತ. ಮಮ್ಮ
ಹ್ಮ್, ಹೇಳು,
ಮಮ್ಮ ಎಷ್ಟಿಲ್ಲ ಹುರ್ರಪ್ಪ ಮಾಮ ಅಂದ ಕೂಡ್ಲೆ ಮತ್ತೆ ಹಂಗೆ ಮಾಡ್ತಿ.
ಹೇಳ್ತೀನ.
ಹ್ಮ್ ಹ್ಮ್ ಯಾವ ಬಂದ್ರ ಅಲ್ಲ, ನಾ ಏನ್ ಬದಿ ಬಂದ್ರಿ ಹಂಗೆ ಆಗತ್ತೆ ನನ್ನ ಸೌಂಡ್ ಸೌಂಡ್ ಒಂದು ಹೆಂಗ ಆಗತ್ತ ಕುಸಾಲೆ. ಅಲ್ಲ, ಮತ್ತೆ ನನಗೊಂದು ಪಾತ್ರ ಕೊಡು ಮಾಮ.
ನೀ ಹೀರೋಯಿನ್ ಆಗ್ತೀಯಾ?
ಹಾ,
ನೀ ಹೀರೋಯಿನ್
ಆದ್ರ ಹಾ ಮುಂದೆ
ಆದ್ರ ನಮಗ್ ಕೆಲವು ಕಂಡೀಷನ್ಗಳದಾವು. ಆ ಕಂಡೀಷನ್ಗೆ ನೀ ಒಪ್ಪಿದ್ರ
ಹಾ
ನೀನು ಮಾಡ್ತೀನಿ ಹೀರೋಯಿನಿ.
ನೀವು ಕಂಡೀಷನ್ ಅದ ಹೇಳಪ್ಪ, ಅವ ಯಾವ ನಿನ್ನ ಕಂಡೀಷನ್ ಹೇಳ ನೋಡೋಣ.
ಹೌದು. ನಂಬರ್ 1,
ಯಾವುದು?
ಹಗಲು ಬಾಂದ್ರ, ಏಯ್ ಹಗಲು ಬಾಂದ್ರ ಹಗಲು ಬರ್ಬೇಕು, ರಾತ್ರಿ ಬಾಂದ್ರ ರಾತ್ರಿ ಬರ್ಬೇಕ ಹುಡುಗಿ, ರಾತ್ರಿ ಬರ್ಬೇಕು.
ಓ ಹ್ಮ್ ಹ್ಮ್ ಎಲ್ಲಿ ಬರ್ಬೇಕು? ಎಲ್ಲಿ ಬರ್ಬೇಕು?
ಶೂಟಿಂಗಕ್ಕ ಹುಡುಗಿ, ಶೂಟಿಂಗಕ್ಕ. ನಂಬರ್ 2,
ಚಟ್ಟಿಗೆ ಒಲ್ಲೆ ಕಪ್ಪಿ ಬರಕ್ ಬರ್ತೀನಿ, ಚಟ್ನಿ ಬರಂಗಿಲ್ಲ.
ನಂಬರ್ 2,
ಹಾ,
ಎತ್ತಂದ್ರ ಎತ್ತಬೇಕು, ಬಿಚ್ಚಂದ್ರ ಬಿಚ್ಚಬೇಕ ಹುಡುಗಿ, ಬಿಚ್ಚಬೇಕು.
ನಾವಲ್ಲ ಯಾವ ಏನ್ ತಗೋ ಏನು?
ಏ ಏ ಏ ಎತ್ತುದಂದ್ರ ಸುಟ್ಕೇಸ, ಬಿಚ್ಚುದಂದ್ರ ಡ್ರೆಸ್ಸಿನ ಗಂಟ ಹುಡುಗಿ.
ಓ ಹಿಂಗ, ಹ್ಞೂ ಆಗಲ್ಲ.
ನಂಬರ್ 3, ನಾವ್ ಡೈಲಾಗ್ ಹೇಳುವಾಗ,
ಯಾವುದು ಹೇಳುವಾಗ? ಹ್ಞೂ ಹೇಳುವಾಗ ಹ್ಞೂ ಏನ್ ಮಾಡ್ಬಾರ್ದು ನಾನು?
ಆಕ್ಟಿಂಗ್ ಮಾಡುವಾಗ ನಾ ಎಲ್ಲಿ ಮುಟ್ಟಿದ್ರು ಸುಮ್ಮನೆ ಇರ್ಬೇಕ ಹುಡುಗಿ.
ಓ ಗಣಮಗು ಗಣಮಗು ನಾ ಫಸ್ಟ್ ಎಲ್ಲ ನನ್ನ ಮುಗಿದು ಹೋತೆ. ಫಸ್ಟ್ ಅವ್ರ ಮೇಲೆ ಇಟ್ಟದ್ ನಡೆಯಂಗಿಲ್ಲ ನಿಮ್ದು. ಅಲ್ಲ, ಕಂಡೀಷನ್ ಅಂದ್ರೆ ನಾ ಏನೋ ಅಂತ ತಿಳ್ಕೊಂಡಿದ್ದೆ. ಇವ್ ನೋಡಿ ಇಂಥ ಗಣೇಶ ಅಂತ ಇವ ಮಾತು ತಡಿ ಮಜಾ ಇವಾಗ. ಗಣೇಶ ನೋಡ, ನೀ ಎಲ್ಲರ ಮುಟ್ಟು, ನೀನು ಒಟ್ಟ ಬ್ಯಾಡ ಅನ್ನಂಗಿಲ್ಲ.
ಹಾ. ಹೇಳ.
ಆದ್ರ ಒಂದು ಮಾತ್ರ ಮುಟ್ಟಬೇಡ.
ಏನ?
ಯಾಕಂದ್ರ ನಂಗ್ ತಡ್ಕೊಳಕ್ ಆಗುದಿಲ್ಲ.
ಏನ ಹುಡುಗಿ ಅದು?
ಸೊಂಟ ಸೊಂಟ.
ಹಾ.
ಎತ್ತೀನಿ ಬಿಡು. ಗಾಂಧಿ ಒಳಗೆ ಈಗ ಈಗ ತಗೊಂಡ್ರೆ ಗಾಂಧಿವ ನನಗೆ ಹೊಟ್ಟೆ ತಿರ್ಕೊಳಕ್ ಆಗುದಿಲ್ಲ ನೋಡು.
ಎತ್ತ ಬೇಡ, ಎತ್ತ ಬೇಡ. ಏ ಏ, ಏನದು ತಡ್ಕೊಳಕ್ ಆಗ್ಲಾರ್ದು?
ಯಾರಲ್ಲೇ ನಗಿ ನಗಿ.
ಯಾಕ?
ಯಾಕಂತ ಕೇಳಕತ್ತಲ್ಲ, ನನ್ ಕಚಗುಳಿ ಬಾಳ ಅದಾವ.
ಹಾ. ಏ, ನೀ ಇಟ್ ಅವಸರ ಮಾಡಿದ್ರೆ ಹೆಂಗ?
ಹಾ.
ನಾ ಎಲ್ಲಿ ಮುಟ್ಟಿದ್ರು ಅಡ್ಜಸ್ಟ್ ಮಾಡ್ಕೋಬೇಕು. ನೀ ಹೀರೋಯಿನ್ ಆಗೋ ಆಸೆ ಇದ್ರ, ನೀ ಹೀರೋಯಿನ್ ಆಗೋ ಆಸೆ ಇದ್ರ, ನಾ ಎಲ್ಲಿ ಮುಟ್ಟಿದ್ರು ಸುಮ್ನೆ ಇರ್ಬೇಕ ಹುಡುಗಿ, ಸುಮ್ನೆ ಇರ್ಬೇಕು.
ಹ್ಮ್, ಆಯ್ತಾ, ಆಗ್ಲಿ, ಹಂಗ ಆಗ್ಲ.
ನಾ ಎಲ್ಲಿ ಮುಟ್ಟಿದ್ರು ಸುಮ್ನೆ ಇರ್ತಿ, ಹೌದಿಲ್ಲ?
ಏ ಕುರ್ಸಾಲೆ, ಹಳೆ ಕುರ್ಸಾಲೆ. ಅಲ್ಲ, ಎಲ್ಲ ಮುಟ್ಟಿದ್ರೆ ಸುಮ್ಮನೆ ಅಂತ, ಮತ್ ನೀ ಎಲ್ಲಿ ಬೇಕಾದ್ರೆ ಮುಟ್ಟಬೇಕಾದ್ರೆ ಅದಕ್ಕೂ ಹೊತ್ತು ಎಳೆ ಇರ್ತೈತಿ ಹೆಂಗ್ ಮತ್ತೆ?
ಏ ಏ ಏ, ನನಗ ಅಷ್ಟು ಗೊತ್ತಾಗೋದಿಲ್ಲ ಏನ?
ಹಾ. ಹ್ಮ್.
ಎಲ್ಲಿ ಮುಟ್ಟಬೇಕು, ಯಾವ ಜಾಗದಾಗ ಮುಟ್ಟಬೇಕು, ಯಾವಾಗ ಮುಟ್ಟಬೇಕು ಅನ್ನೋದು ನನಗೆಲ್ಲ ಗೊತ್ತೈತಿ.
ಹ್ಮ್.
ಡ್ಯಾನ್ಸ್ ಮಾಡುವಾಗ ನಡ ಕೈ ಹಿಡಿತೀನಿ, ರೊಮ್ಯಾಂಟಿಕ್ ಮಾಡೋ ಟೈಮ್ದಾಗ ಗಲ್ಲ ತುಟ್ಟಿ ಹಿಡಿತೀನಿ ಆಕಿನ.
ಹ್ಮ್. ಏನ್ ಹಿಡಿತಿ? ಇವ ನಂದು ಯಾಕೋ ಇರ್ಲಿ ಸಿಕ್ಕಕತ್ತು ನಂದು ಇವ್ ಮಾತ್ರ ಮಾಡ್ತೀವಿ ಗಲ್ಲ ತಳ ಬರ್ಲೆ. ಯಾವ ಅಂದವ ತೋರ್ಸ್ ಮಕ ನೋಡೋಣ. ತಳ ಬಾ ಅಂತೀವ. ಏ, ನಾ ಏನ್ ಸಿಟ್ಟಾಗಲ್ಲ. ಯಾಕೆ ಹೇಳು? ನೀ ನಮ್ಮ ಅಣ್ಣ ನೀನು. ನೀ.